ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮಣ್ಣಾಗಿದೆ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ.
ಪ್ರಾಣಿಗಳಿಗೆಲ್ಲ ರಾಜ ಹುಲಿ, ಇಡೀ ಕಾಡಿಗೆಲ್ಲ ಸಿಂಹನೇ ಹುಲಿ. ಈ ನಾಟಕದಲ್ಲಿ ಈ ಅಗ್ನಿ ಈ ಅಗ್ನಿನೇ ರಾಜ.
ಈ ಅಂಜದ ಎದೆಯಲ್ಲಿ ನಂಜೆ ಇಲ್ಲ, ಬಸ್ಸು ಮಾಡಲ್ಲ, ತಲೆ ತಗ್ಗಿಸಿ ಬಾಳಲ್ಲ, ಅಭಿಮಾನವ ಬಿಡಿದವನು ಚಾಲುಕ್ಯರ ಗುಣದವನು, ಈ ಗುಡ್ಡದ ಹುಲಿಯವನು ಚಾಲುಕ್ಯರ ಗುಣದವನು. ಏ.
ಸರಿಯಾಚೆ ನೀಚ, ಬಲಾತ್ಕಾರದಿಂದ ನನ್ನನ್ನು ಹೊತ್ತೊಯ್ದು ಬಲಾತ್ಕಾರ ಮಾತನ್ನು ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ. ನೀನು ಮನುಷ್ಯನಲ್ಲೋ ರಾಕ್ಷಸ ನೀನು.
ಹಿಂದೆ ಸರಿದು ನಿಲ್ಲಲು ನಿನ್ನನ್ನು ಕರೆಸಿಲ್ಲ ರೇಖಾ, ಕರೆಸಿಲ್ಲ. ಈ ರಾಜನ ಮಹಾರಾಣಿಯಾಗಿ ತೂಗು ಮಂಚದ ಮೇಲೆ ಕೂಡಿಸಿ ನಿನ್ನನ್ನು ತೂಗಿಸಿಕೊಳ್ಳಬೇಕೆಂದು ಕರೆಸಿರುವೆನು ರೇಖಾ. ನೀನು ಹಠ ಮಾಡಿ ಹೀಗೆ ಮಾಡಿದರೆ, ಈ ಅಗ್ನಿರಾಜನನ್ನು ತಿರಸ್ಕರಿಸಿ ಹೋದರೆ ನಿನ್ನ ಕೊಳ್ಳಿಗೆ ಮಾಂಗಲ್ಯ ಭಾಗ್ಯವನ್ನು ಕಳೆದುಕೊಳ್ಳುವೆ ರೇಖಾ, ಕಳೆದುಕೊಳ್ಳುವೆ.
ಏ ಗೌಡ, ನಿನ್ನಂತಗೆ ಹೆದರಿಕೊಳ್ಳೋ ಹೆಣ್ಣು ನಾನಲ್ಲ. ನನ್ನ ಮಾಂಗಲ್ಯವನ್ನು ನಾನು ಕಳೆದುಕೊಳ್ತೇನ? ಈ ನನ್ನ ಮನೆಯಲ್ಲಿ ಭಂಡರೇ ತುಂಬಿಕೊಂಡಿದ್ದಾರೆ. ನೀನಲ್ಲೋ, ನಿನ್ನಂತ ರಾಜರು ಮಹಾರಾಜರು ನಿಲ್ತಾರೆ ನನಗೆ ತಾಳಿ ಕಟ್ಟಲು.
ರೇಖಾ, ನೀನು ಹೀಗೆ ಹಠ ಮಾಡಿ ನಿಂತರೆ ನನ್ನ ಅಪ್ಪಣೆ ಇಲ್ಲದೆ ಆ ಶಿವನಿಗೂ ಕೂಡ ನನ್ನ ಊರಿಗೆ ಅಪ್ಪಣೆ ಇಲ್ಲ. ಹಾಗಿದ್ದಾಗ ನನ್ನ ಅಪ್ಪಣೆ ಇಲ್ಲದೆ ನನ್ನ ಮನೆಗೆ ಅವನ ಯಾವ ರಾಜ ಬರುತ್ತಾನೆ ನಿನಗೆ ತಾಳಿ ಕಟ್ಟಲು?
ನೋಡು, ನಿನ್ನಂತ ಬೆಪ್ಪನಿಗೆ ಹೆದರೋ ಹೆಣ್ಣು ಈ ರೇಖಾ ಅಲ್ಲ. ನನ್ನ ತಂದೆಯ ಕೊಲೆ ಯಾರು ಮಾಡಿದ್ದಾರೆ ಅಂತ ಗೊತ್ತಾದ್ರೆ ಅವರ ತಲೆಯನ್ನು ತೆಗೆದೇ ಬಿಡೋದಿಲ್ಲ, ನಿನಗೆ ನೆನಪಿರಲಿ.
ರೇಖಾ, ನೀನು ಹೀಗೆ ಹಠ ಮಾಡಿದರೆ ಕೊಲೆಯಾಗಿ ಸತ್ತ ಸ್ವರ್ಗದಲ್ಲಿ ಸೇರಿದ ನಿನ್ನ ತಂದೆಯ ಸ್ಥಿತಿ ನಿನಗೂ ಕಟ್ಟೆಟ್ಟ ಬುತ್ತಿ.
ನೋಡು, ಆ ಕೊಲೆಗಾರ ಯಾರು ಅಂತ ನನಗೆ ಗೊತ್ತಾದ್ರೆ ಹತ್ತು ಸೆಕೆಂಡದಲ್ಲೇ ಅವನ ಮರಣ.
ರೇಖಾ, ಮಾತು ಮಾತಿಗೆ ಬೆಳೆಸಿ ನೀನು ವಿರಸ ಬೆಳೆಸಿಕೊಳ್ಳಬೇಡ ರೇಖಾ, ವಿರಸಿ ಬೆಳೆಸಿಕೊಳ್ಳಬೇಡ. ನೀನು ಎಷ್ಟು ಹಠ ಮಾಡ್ತೀಯ ಅಂದ ಮೇಲೆ ನಿನ್ನನ್ನು ಬಲಾತ್ಕಾರದಿಂದವಾದರೂ ವಶಪಡಿಸಿಕೊಳ್ಳುತ್ತೇನೆ.
ನೋಡು, ನೀನು ಅಗ್ನಿಯನ್ನೇ ಹೊತ್ತುಕೊಂಡು ನಿಂತರೆ ಇವಳು ಗಂಗೆಯನ್ನೇ ಅವತರಿಸಿ ಬಂದ ಹೆಣ್ಣು.
ನನ್ನ ಸ್ವತ್ತದಲ್ಲಿ ಇದ್ದರೂ ಸೊಕ್ಕಿನಿಂದ ಹಾರಾಡುವ ಹೆಣ್ಣೆ, ನಾಗರ ಹಾವಿನಂತೆ ನಿನ್ನನ್ನು ಸುತ್ತು ಹಾಕಿ ಬಲಾತ್ಕರಿಸದೆ ಬಿಡಲಾರೆನು.
ಲೇ ಅಳಕ ನನ್ನ ಮನೆ ಅಗ್ನಿರಾಜ್, ಈ ಹೆಣ್ಣಿನ ಹಿಂದೆ ಯಾರು ಅಂತ ತಿಳಿದು ಈ ಆಟ ಹುಡಿ ಕೂಡ ಬಂದಿರುವೆ ಮಗನೇ, ನಾ ನಿನ್ನ ಶಿರ ಕಡಿಯದೆ ಬಿಡಲಾರೆ.
ನನ್ನ ಅಪ್ಪಣೆ ಇಲ್ಲದೆ ನನ್ನ ಮನೆಯೊಳಗೆ ಬಂದವನು ನೀನೇ ಅವನಲೇ?
ಆ ಸರ್ದಾರನ ಕೊಲೆ ಯಾರು ಮಾಡಿದಾರ ಸಾಬೀತುಪಡಿಸಿ ಅವನ ರುಂಡವನ ಚೆಂಡಾಡಿ ಈ ಹೆಣ್ಣಿನ ಕೈ ಹಿಡಲು ಬಂದ ಇವಳ ಗಂಡ ನಿಮ್ಮಂತ ರೌಡಿಗಳಿಗೆ ಮೆಂಡ.
ಏ ಬಂಡ, ಆ ಸರ್ದಾರನ ಕೊಲೆ ನೀನೇ ಮಾಡಿ ಜೈಲಿನಿಂದ ನೀನು ತಪ್ಪಿಸಿಕೊಂಡು ಬಂದು ಹಾಗೆ ನನಗೆ ಹಾರಾಡುತ್ತೀಯ ಅಂದರೆ ನಿನ್ನನ್ನು ಸುಮ್ಮನೆ ಬಿಡಾನು ಏ ಅಗ್ನಿರಾಜ.
ಹೇಳಿ ನಾನಲ್ಲೇ ಬಡವ, ನಿನಗಾಗಿ ಓಡಿ ಬಂದ ನಾನೊಂದು ಸೇಡಿನ ಕಿಡಿ. ಮರ್ಯಾದೆಯಿಂದ ನೀನಾಗಿ ರೇಖನ್ನು ಹೊತ್ತು ಹೋದ ತಪ್ಪಾಯ್ತು ಅಂತ ಕೇಳಿಕೊಂಡ್ರೆ ಆ ಸರ್ದಾರನ ಕೊಲೆ ಯಾರು ಮಾಡಿದಾರಂತ ಹೇಳಿ ಸಾಹೇಬ್ ಮಾಡಿ, ಇಲ್ಲದಿದ್ರೆ ನಿನ್ನನ್ನು ಈ ಕೊಡ್ಲಿಯಿಂದ ಕಚ ಕಚನ ಕಡಿದು ನಿನ್ನ ರಕ್ತದಿಂದ ಈ ರೇಖಳ ಬಹಳ ಜಡಿತವಹಿಸಿ ಬಿಡ್ತೇನೆ.
ಜನಿ, ಏ ಜನಿ,
ಯಾಕೆ ದಣಿ? ಯಾವ ಹಬ್ಬದ ಬಂದ ನಿಮಗೆ?
ಈ ಅಗ್ನಿರಾಜ ಏನೆಂಬುದನ್ನು ನನ್ನೊಂದಿಗೆ ಹೋರಾಟ ಮಾಡಲು ಬಂದಿರುವ ಈ ಕಾಡಾಣಿಗೆ ತೋರಿಸು ನಿನ್ನ ಅಂಕುಶದ ಬಲವನ್ನು.
ಲೇ, ಈ ಶಿವ ಈ ಶಿವಕ್ಕೆ ಶಿವನ ಅಂದ್ರೆ ನಾನ್ಯಾರು ಗೊತ್ತಲ್ಲ? ಆರು ತಿಂಗಳ ಅನ್ನ ತಿಂದು ಮೂರು ತಿಂಗಳ ನಿದ್ದೆ ಮಾಡಿ ಇನ್ನು ಮೂರು ತಿಂಗಳು ನಿಮ್ಮಂತ ಶಿವಗಳನ್ನ ಸಂಹರಿಸುವ ರಣಧೀರ. ಮರ್ಯಾದೆಯಿಂದ ಶರಣಾಗು, ಇಲ್ಲ ತಲೆ ಕತ್ತರಿಸಿಕೊಡುವು.
ಲೇ ನುಚ್ಚ ಹಾಕಿದ್ರ ಮನೆ ಕಾಯುವ ನಾಯಿ, ನಿನ್ನಂತ ಫೊಳ್ಳ ಬೆದರಿಕೆ ಹೆದರಿ ಬಾಲ ಅಲ್ಲಾಡಿಸುವಂತ ಕುಳ್ಳಿನರಿ ನಾನಲ್ಲ. ನಿಮ್ಮ ಏಟಿಗೆ ಎದುರು ಏಟ ಹಾಕಿ ನೀಟಾಗಿ ನಿಂತು ಇವಳನ್ನು ರಕ್ಷಿಸಲು ಬಂದ ಜೈಸಿಂಹ.
ನನ್ನೆದುರಿಗೆ
ನಿನ್ನಲ್ಲಿ ಅದೇ ಗಂಡಸಂ ತಾಕತ್ತಿದ್ದರೆ ಈಗಲೇ ನಿಮ್ಮ ದನಿಗೆ ಒದ್ದು ಬಾಯಿ ಬಿಡಿಸ್ತೀನಿ, ಬಿಡಿಸ್ಕೋವರೇ ಜಾನಿ.
ನನ್ನೆದುರಿಗೆ ನನ್ನೆದುರಿಗೆ ನಮ್ಮ ದಣಿ ವದಿಯೋಟು ತಕತಿಂಗ್ಲೇ ನಮ್ಮನ್ನು ಕೆಣಕಿದರೆ ನಾಗರಡಿ ಮುಟ್ಟಿ ಕೆಣಕಿದ ಹಾಗೆ ನೀನು ಕೆಣಕತ್ತಿದ್ದರೆ ಅರ್ಗಾಯಿ ಆಡು ಬಾರಿಸುವುದು ಈ ಜಾಣಿಯಿಂದ ನಿನ್ನೆದೆಗೆ.
ಶಬಾಷ್ ಕೊಡಿಸೋರ ಶಬಾಷ್. ನಿನ್ನಲ್ಲಿ ಗಂಡ ಎಂಬ ತಾಕತ್ತಿದ್ದರೆ, ನೀ ಗಂಡಸೇ ಆಗಿದರೆ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟು ನನ್ನೊಂದಿಗೆ ಚಡ್ಡಿ ಹಾಕು. ಇಲ್ಲ ನೀ ಹಿಡಿದಿದೆ ಹಠವಾದರೆ ಈಗಲೇ ಬೀಳುವುದು ನಿನ್ನ ಘಟ.
ಏನು ನಿನ್ನ ಏನು ನಿನ್ನ ಪ್ರಶ್ನೆ? ಸರಿಯಾಗಿದ್ರೆ ಹೇಳ್ತಾನೆ, ಇಲ್ಲ ಅಂದ್ರೆ
ನನ್ನ ಧೀಮಂತ ಸರ್ದಾರನ ಕೊಲೆ ಯಾರು ಮಾಡಿದ್ದಾರೆ
ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಹಾಗಾದರೆ ಈ ರೇಖಾಳನ್ನು ಹೊತ್ತು ತಂದದ್ದು ಯಾರು?
ನಾನೇ ಹೊತ್ತು ತಂದಿದ್ದು. ಅದೆಲ್ಲ ನಿನಗೇಕೆ ಬೇಕು?
ಅಗತ್ಯವಾಗಿ ಬೇಕಾಗಿದೆ. ನಿಮ್ಮ ಸಮರಕ್ಕೆ ಇವು ನಿಮ್ಮ ದನಿನ?
ಹೌದು, ಇವನೇ ನಮ್ಮ ದಣಿ. ಯಾಕೆ ಹುಚ್ಚರಾಗಿ ಕೇಳ್ತಾ ಇದೀಯಾ?
ಹೋದ ವರ್ಷ ಹೋಳಿ ಹಬ್ಬದ ದಿನ ನಿನ್ನ ತಂಗಿ ಕೊಲೆ ಏಕಾಯ್ತು ಗೊತ್ತಾಯ್ತಾ?
ಆ ನರಸಿಂಹ, ಯಾರು ಮಾಡಿದ್ದಾರೆ ನರಸಿಂಹ?
ನಿನಗ ಅನ್ನ ಹಾಕಿದ ಈ ನಿನ್ನ ದನಿನೇ ಕೊಲೆ ಮಾಡಿದ್ದಾನೆ.
ಲೇ ನರಸಿಂಹ, ನಿನ್ನ ಸೇಡಿಗಾಗಿ ನೀನು ಸುಳ್ಳು ಹೇಳ್ತಾ ಇದ್ದೀಯಾ?
ಮುಚ್ಚಲೇ ಬಾಯಿನ. ಅಂದು ರಾತ್ರಿ ಈ ರಾಜನಿಗೆ ಸಾಕಟ್ಟು ಸೆರೆ ಕುಡಿಸಿ, ಅಂದು ರಾತ್ರಿ ಇವರ ತಂಗಿ ಶೀಲ ಕೆಡಿಸಿ ಓಡಿ ಬಂದುದು ನಾ ಕಣ್ಣಾರೆ ನೋಡಿರುವಾಗ ಸುಳ್ಳು ಹೇಳ್ತೀಯ ಮಗನ? ಲೇ ಜಾನಿ, ಮುಂಜಾನೆ ನೋಡಿದಾಗ ಇವನ ಸಲ್ಲೆ ನಿನ್ನ ತಂಗಿ ಪಕ್ಕದಲ್ಲಿ ಏಕೆ ಬಿದ್ದಿದ್ದು ಕೇಳಿಕೊ.
ಅಗ್ನಿರಾಜ, ಅಗ್ನಿರಾಜ, ನನ್ನೊಂದಿಗೂ ಸಾಕಷ್ಟು ಸೇವೆ ಕಂಡುಕೊಂಡು ನನ್ನಿಂದ ಸಾಕಷ್ಟು ಹಣ ಸಂಗ್ರಹಿಸಿಕೊಂಡು ತವರಿಗೆ ಬಂದ ನನ್ನ ತಂಗಿಯ ಶೀಲಕ್ಕೆ ಪ್ರಾಣಕ್ಕೆ ಕಾರಣಲೇ ಮಗನೇ, ನಾನಿನ್ನ ಪ್ರಾಣ ತೆಗೆದು ರಕ್ತ ಕುಡಿಯದೆ ಬಿಡಲಾರೆ. ಯಾಚಾರ
ಜಾಣಿ, ನೀನು ಅವನ ಮಾತನ್ನು ಕೇಳಿ ಹೀಗೆ ನನ್ನ ಮೇಲೆ ಅನುಮಾನ ಪಡಬೇಡ. ಬೇಡ ಜಾಣಿ, ಬೇಡ.
ಇನ್ನಿಲ್ಲ ನನ್ನ ಜಾಣಿ. ಹಾಕೋಲಿ ಅಪವಾದ ಮಾಡಿ ನನ್ನ ಜೈಲು ಕಳಿಸಿ.
ಸುಳ್ಳಿನ ಸುಳಿಗೆ ನಾನು ಸಿಕ್ಕ ಹಾಕಿ ಸಿಕ್ಕ ಶಂಕರ ಹೊತ್ತು ಸಿಕ್ಕ ಶಂಕರನು ಹೆಂಗಸರನ್ನು ಹೊತ್ತು ತಂದು ನಿನ್ನ ದಾತರಿಸಿದ್ದೇನೆ. ಅದರ ಪ್ರತಿರೂಪವಾಗಿ ತವರಿಗೆ ಬಂದ ನನ್ನ ತಂಗಿಯ ಶೀಲಕ್ಕೆ ಪ್ರಾಣಕ್ಕೆ ಕಾರಣೇ ಮಗನೇ.
ನಿಲ್ಲು ಜಾನಿ, ನಿಲ್ಲು.
ನಿಲ್ಲು. ಇಲ್ಲ, ನನ್ನ ತಂಗಿಯ ಶೀಲದ ಶೇಡು ಶೇಡದ ಶೇ ಆವೇಶಕ್ಕೆ ಬಲಿಯಾದ ಮೇಳೆ ಇಲ್ಲ, ನನ್ನ ತಂಗಿಯ ಶೀಲದ ಶೇಡು ಶೇಡಿನ ಮಿಡಿನಾಗರವೇ ಹೆಡೆ ಎತ್ತಿ ಬರುತ್ತಿರುವಾಗ ನನಗೆ ಸಹನೆ ಎಂಬ ಶಬ್ದಕ್ಕೆ ತಡೆಯೇ ಇಲ್ಲ. ನನ್ನಿಂದಲೇ ನಿನ್ನ ಪ್ರಾಣ ಹೋಗಲೇಬೇಕೆಂದು ಇದು ಬದರುವಾಗ ನನಗೆ ಸಹನೆ ಸಹನೆ ಎಂಬ ಶಬ್ದಕ್ಕೆ ತಡೆಯೇ ಇಲ್ಲ. ನುಡಿ ಬರಲೇ ಅಮ್ಮ ಅಂದು ಅಂದು ತವರಿಗೆ ಬಂದ ನನ್ನ ತಂಗಿಯ ದೌರ್ಜನ್ಯವಾಗಿ ಪ್ರಾಣ ಬಿಡುವಾಗ ಎಷ್ಟು ನಾಳೆ ಸಂಕಟ ಬಿಟ್ಟಿರ್ಬೇಕು. ಆ ಆ ಪ್ರಾಣ ಸಂಕಟ ಇಂದು ನಿನ್ನನ್ನು ನುಚ್ಚು ನೂರಾಗಿ ಕಡದು ಹಾಕಿದೆ. ಜೈ ಪರಶುರಾಮ.
ನಿಲ್ಲು ಜಾನಿ, ನಿಲ್ಲು. ಈ ಬೇಟೆ ನನ್ನದು. ನೀನೀಗಲೇ ಅವನ ಕಡ್ದು ಹಾಕಿದರೆ ನಾನು ಕೊಲೆಗಾರನು ಮಾಯಾ ಪಟ ಮಾಯವಾಗಲಾರದು. ಈ ರೇಖಾ ಕಣ್ಣೆದುರಲ್ಲಿ ಆ ಕೊಲೆಗಾರ ಯಾರೆಂಬುದು ತಿಳಿಬೇಕಾಗಿದೆ. ಸಾವುಕಾರ, ಹೇಳಲೇ, ನನ್ನ ದನಿ ಕೊಲೆ ಯಾರು ಮಾಡಿದ್ದಾರೆ?
ಇಲ್ಲ, ನನಗೇನೂ ಗೊತ್ತಿಲ್ಲ.
ಅವನೇ ಮಾಡಿದ್ದು. ಸಾವಿರ ಸರ್ದಾರನ ಸಹ ದೇವರೆನಿಸಿಕೊಂಡಿರುವ ಆ ಸರ್ದಾರನ ಕೊಲೆ ನಿನ್ನ ಮಾಡಿದ್ದು. ಇದು ಸಾಹಿತ್ಯ, ಇದು ನಿತ್ಯ.
ನೀವು ಹೇಳಿದ ಹಾಗೆ ಅವನನ್ನು ಕೊಲೆ ಮಾಡಿದರೆಂದು ನಿಮ್ಮ ಹತ್ತಿರ ಏನಿದೆ ಸಾಕ್ಷಿ? ಏ ಮುರುಗೇಶ್,
ಬಾರೋ.
ನನ್ನಲ್ಲಿದೆ ಅದರ ಆಧಾರ.
ಮುರುಗೇಶಿ, ನೀನು ಕೂಡ?
ಹೌದು, ಆ ಸರ್ದಾರ್ನ ಕೊಲೆ ಮಾಡುವ ಹೊಡೆದುಕೊಂಡ ಫೋಟೋ ಇಲ್ಲೇ ಇದೆ ನೋಡಿ. ಆ ಸರ್ದಾರ್ನ ಕೊಲೆಗೆ ನೀನೇ ಅಪರಾಧಿ, ನೀನೇ ಕೊಲೆಗಾರ, ನೀನೇ ನಿರ್ದೋಷಿ, ನೀನೇ ಆರೋಪಿ, ನೀನೇ ಕೊಲೆಗಾರ.
ಶೇಳಿನ
ಲೇ ಸಾವ್ಕಾರ, ಈ ಮುರುಗೇಶಿ ತೆಗೆದ ಫೋಟೋಗೆ ಕೊಡ್ಲೇ ಮಗನ ಉತ್ತರ. ರೇಖಾ, ಈಗಾದ್ರೂ ತಿಳಿತಾ ಈ ನಿನ್ನ ಸರ್ದಾರ್ನ ವಿಷಯ? ಈ ಅಗ್ನಿರಾಯ ಅಗ್ನಿರಾಜ್ಯದ ಬಾಯಿಂದ ಏನು ಕೇಳ್ಕೊತಿ ಕೂತೀವ ಕೇಳ್ಕೊ. ಯಾಕಂದ್ರೆ ಈ ನರಸಿಂಹ ಈಗ ಉಗ್ರ ನರಸಿಂಹ ತಾಳಿ ಬಿಟ್ಟಿದ್ದಾನೆ.
ಸ್ವಾಮಿ, ನನ್ನನ್ನು ಕ್ಷಮಿಸಿಬಿಡಿ ಸ್ವಾಮಿ, ನನ್ನನ್ನು ಕ್ಷಮಿಸಿಬಿಡಿ
ರಕ್ತ ರಕ್ತ, ಅಗ್ನಿರಾಜನ ರಕ್ತ. ಅಗ್ನಿರಾಜನ ರಕ್ತ. ರೇಖಾ, ಈಗಲೇ ಆದ್ರೂ ನಿನ್ನ ಮನಸ್ಸಿಗೆ ಶಾಂತಿ ಆಯ್ತೆ?
ಸ್ವಾಮಿ. ಶಾಂತವಾಯ್ತು ಸ್ವಾಮಿ, ಶಾಂತವಾಯ್ತು. ನಿಮ್ಮ ಮೇಲೆ ದ್ವೇಷ ಮಾಡಿದ ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡಿ.
ಈ ಅಗ್ನಿರಾಜನ ಕೊಲೆಯನ್ನು ಯಾರು ಮಾಡಿದ್ದಾರೆ?
ನಾನೇ ಮಾಡಿದ್ದು ಸರ.
ಜಾನಿ,
ನೀ ಸುಮ್ಮನೆ ನಮ್ಮ ಇಂಥ ಕಳ್ಳ ಕದಿಮರ ನೆತ್ತೆ ಮೇಲೆ ನೆತ್ತು ನಗ ನಗುತ್ತಾ ಬಾಳೇರಿ. ಈ ಸಾವಿರಳಿಗೆ ಸರ್ದಾರ್ನ ಇನ್ಸಿ ಬೇಗ ತೋರಿಸಿ ಸಾಹೇಬ್ರೆ. ಕರಗೋಲೆ ಸಂಕೋಲೆ.
ಪಿಸಿ,
ಎಸ್ ಸರ್.
ಈ ಶವವನ್ನು ಪೋಸ್ಟ್ ಮಾರ್ಟಮ್ ಮಾಡಿ, ಇವನನ್ನು ಅರೆಸ್ಟ್ ಮಾಡಿ.
ಆಯ್ತು ಸರ್.
ಮುರುಗೇಶ್ ಅವರೇ, ನಮಗೆ ತಂದೆ ತಾಯಿಯಾಗಿ ನಿಂತು ನನ್ನ ತಂದೆ ಕೊಲೆ ಮಾಡಿದ ಭಾವಚಿತ್ರವನ್ನು ತೆಗೆದುಕೊಂಡು ಈ ನರಸಿಂಹನ ಮೇಲೆ ಬಿಡುಗಡೆ ಮಾಡಿ ಕರೆದುಕೊಂಡು ಬಂದಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು.
ಆಯ್ತಮ್ಮ, ಈ ಮುರುಗೇಶ್ ಕೆಲಸ ಇನ್ನೂ ಮುಗುದಿಲ್ಲ. ರವಿರಾಜ ಎಂಬ ಕೋಣಕ್ಕೆ ಬುದ್ಧಿ ಕಲಿಸುವೆ. ಅವರಲ್ಲಿ ಹೋಗೋಣ ನಡಿಯ ನರಸಿಂಹ.
ಬಾ ಮುರುಗೇಶ, ಹೋಗೋಣ ಬಾ.